ಫಸ್ಟು ಶ್ರೇಯಸ್ ನಮ್ಮ ಮನೆಗೆ ಬಂದಾಗ, ಆ್ಯಕ್ಚುಲಿ ಶ್ರೇಯಸ್ ನನಗೆ ನಾನು ನೋಡಿ ಬೆಳೆದಂಥ ಹುಡುಗ. ಬಂದು ನನಗೆ ಅವನ ಕತೆ ಹೇಳಿದ ತಕ್ಷಣವೇ ಜೋರಾಗಿ ನಕ್ಬಿಟ್ಟು, "ಹೇಯ್ ಮಾಡು, ಖಂಡಿತ ನಾನು ಈ ಪಾತ್ರ ಮಾಡ್ತೀನಿ ಕಣೋ" ಅಂತ ನಾನು ಅವ್ನಿಗೆ ಹೇಳಿದೆ. ಯಾಕೆಂದರೆ ನನಗೆ ಈ ಸಿನಿಮಾದ ಸಬ್ಜೆಕ್ಟ್ ತುಂಬ ಇಷ್ಟ ಆಯಿತು. ಒಂಥರ ಡಿಫ್ರೆಂಟ್ ಆಗಿದೆ, ಮತ್ತು ಕಾಮಿಡಿ ತುಂಬ ಚೆನ್ನಾಗಿದೆ. ಈ ಈ ಕತೆ ಕೇಳಿದ ತಕ್ಷಣ ನಾನು ನಾನು ಮಾಡಿ ಖಂಡಿತ ಮಾಡ್ತೀನಿ ಶ್ರೇಯಸ್ ಅಂತ ಹೇಳಿದೆ. ಮತ್ತು ಶೂಟಿಂಗ್ ಟೈಮಲ್ಲೂ ಅಷ್ಟೇ, ತುಂಬ ಕೂಲಾಗಿ ತುಂಬ ಚೆನ್ನಾಗಿ ಇದನ್ನು ಮಾಡಿದ್ದಾನೆ. ನಂಗೆ ಖುಷಿ ಆಗ್ತಿದೆ. ಯಶಸ್ಸು ಕಾಣಲಿ ಅಂತ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ನೋಡಿದಾಗ ಒಂದು ಬ್ರೈಟ್ ಸ್ಮೈಲ್ ಬಂದ್ಬಿಡುತ್ತೆ ನನಗೆ, because ನಾನು ಯಾವತ್ತೂ ಹೇಳೋ ಥರ ಮೀಡಿಯಾ ಫ್ರೆಂಡ್ಸ್ ಅಂತ ಹೇಳಿದ್ರೆ ನನಗೊಂಥರ soft corner, because I am also a post graduate in journalism ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ. ಆಮ್, ಒಂದು ನಿಮ್ಮ ತಾಳ್ಮೆನ ಮೆಚ್ಚಬೇಕು. ಒಂದು ಇಷ್ಟು ಎತ್ತರದ ಒಂದು ಕಟ್ಟಡದಲ್ಲಿ ಇಷ್ಟು ಗಾಳಿ ಎಲ್ಲ ಬಂದ್ರೂ ನಮಗೋಸ್ಕರ ಏನೋ ಪೇಷಂಟ್ಲಿ ವೇಟ್ ಮಾಡಿ ಆ, ನಮ್ಮೆಲ್ರಿಗೋಸ್ಕರ ಕಾದಿರೋದಕ್ಕೆ first of all thank you so much. ಇನ್ನೊಂದು ನನಗೆ ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, One and Half is a very very special film ನನಗೆ. ಫಾರ್ the reason being, ಈ ಸಿನಿಮಾ ಬಂದಮೇಲೆ ಒಂದು ಸ್ಪೆಷಲ್ ವ್ಯಕ್ತಿ ಕೂಡ ನನ್ನ ಲೈಫಲ್ಲಿ ಬಂದರು. ಆ್ಯಂಡ್ ಮೇ ಬಿ ಆ ಕ್ರೆಡಿಟ್ಸ್ ನಾನು ಒನ್ ಆ್ಯಂಡ್ ಹಾಫಿಗೆ ಕೊಟ್ಬಿಡ್ತೀನಿ. <laughs> ಆಮ್, ಶ್ರೇಯಸ್ ಅವರು ನನಗೆ ಆಮ್, ಸಂತೋಷ್ ಅಣ್ಣ ಅವ್ರ ಕಡೆಯಿಂದ ಪರಿಚಯ. ಸಂತೋಷ್ ಅಣ್ಣ, ಹಾಯ್. ಅವ್ರು ಬಂದಾಗಲೇ ನಾನು I think previous press ಮೀಟಲ್ಲೇ ಹೇಳಿದ್ದೆ, ಏನೋ ಒಂದು ಚಾರ್ಮ್, ಏನೋ ಒಂದು ಮಾಡ್ತಾರೆ ಹುಡುಗ ಅಂತ. ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ನಾನು ಯಾವತ್ತೂ ರೇಗಿಸ್ತಾ ಇದ್ದೆ, ಅಂಕಲ್, ನಮ್ಮ ಸೂರ್ಯ ಅಂಕಲ್ ಮೈಗ್ರೇನ್ ಕ್ಯೂರ್ ಮಾಡ್ತಾರೆ, ನಮ್ಮ ಡೈರೆಕ್ಟ್ರು ಮೈಗ್ರೇನ್ ಕೊಡ್ತಾರೆ ಎಲ್ರಿಗೂ ಅಂತ. Do you agree with agree with me, uncle? But jokes apart, cinema ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ನೀವು ವಿಜುವಲ್ಸಲ್ಲಿ ನೋಡಿರ್ತೀರ. ಆ, ಒಂದು ಪುಟ್ಟದಾಗಿ ಬಂದು ಹೋದರೂ ಕೂಡ ಆ, ಮತ್ತೆ ನೋಡಬೇಕು, ಮತ್ತೆ ನೋಡಬೇಕು ಅಂತ. ಪ್ಲೀಸ್ ನನಗೋಸ್ಕರ ಮತ್ತೆ ಪ್ಲೇ ಮಾಡಲೇಬೇಕು. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಲೇಬೇಕು ನಾನು. I have to mention ಮಣಿ ಅಣ್ಣ, ಆ, ನಂದು long lost friend, not lost friend, like of course ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದ್ಸತಿ you know we keep losing each other, we keep gaining each other, ಅಲ್ವಾ? ಯಾರಿಗೆ? ನನಗೆ ಮಾತ್ರ ಅಣ್ಣನಾ? ಹಾಂ, ಸರಿ. ಯಾ, ನಮ್ಮ ಕುಡ್ಲದ ಹುಡುಗಿರಿಗೆ ಮಾತ್ರ ಅಣ್ಣನಾ ಅಥವಾ ಎಲ್ಲರಿಗೂ? ಅಲ್ಲ, ಎಲ್ಲರಿಗೂ.
ಲೆಜೆಂಡ್ರಿ ಕದ್ರಿ ಗೋಪಾಲ್ನಾಥ್ ಸರ್ದು ಒಂದು ಆರಾ ಏನಿದೆ, ಅದರಲ್ಲಿ ನನಗೆ ಎಷ್ಟೋ ಒಂದು ಪರ್ಸೆಂಟ್ ಮಣಿಯಣ್ಣನಲ್ಲಿ ಕಾಣಿಸ್ತಾ ಇರುತ್ತೆ. ಪ್ರತಿ ಸತಿ ಮೀಟ್ ಮಾಡಿದಾಗ್ಲೂ ಅದು ಒಂದು ಮ್ಯೂಸಿಕಲ್ ಆರಾ ಕಾಣಿಸ್ತಾ ಇರುತ್ತೆ. ಆ, ಚೆನ್ನೈನಲ್ಲಿ ಒಂದ್ಸತಿ ಆ, ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಟೈಮಲ್ಲಿ we were all jamming. So ಆವಾಗಲೂ ಮ್ಯೂಸಿಕ್ ಬಗ್ಗೆ ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡಬೇಕಾದ್ರೆ, ಅದಕ್ಕಿಂತ ಮುಂಚೆ ನಾನು ರೇಡಿಯೋ ಮಿರ್ಚಿಲಿದ್ದಾಗಲೂ ಕೂಡ ನಾನು ಮ್ಯೂಸಿಕ್ ಬಗ್ಗೆ ಹಲವಾರು ಬಾ ಬ- ಹಲವಾರು ಬಾರಿ ಚರ್ಚೆ ಮಾಡ್ತಿರ್ಬೇಕಾದ್ರೆ, ಅವ್ರ ಮ್ಯೂಸಿಕ್ಕಿಗಂತ ಕೂತ್ರೆ he's a different person. ಹೊರಗಡೆ ಸಿಕ್ಕಿದಾಗ he's all like fun loving. Today he's been calling Charan ಅವರು and then he's saying, "Oh, I'll go receive him" ಅಂತ. ಅಂದ್ರೆ ಅಷ್ಟು ಲೆಜೆಂಡ್ರಿ ಯುನೋ ಮ್ಯೂಸಿಷಿಯನ್ ಮಗ ಆದ್ರೂ ಕೂಡ ಅಷ್ಟು humble nature. "I'll go get the producer" ಅನ್ನೋ ಥರದಲ್ಲಿ. Very very sweet. And uh, my lovely co-stars, uh, Likhita and Siri, amazing ಹುಡುಗಿರು. ಇನ್ಫ್ಯಾಕ್ಟ್ ಯಾವುದೇ ಸಿನಿಮಾದಲ್ಲಿ ಮೋರ್ ದೆನ್ ಒನ್ ಹೀರೋಯಿನ್ಸ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಅದು ಸೀನಿಯಾರಿಟಿ, ಜೂನಿಯರ್ಸು ಆ ಥರ ಎಲ್ಲ ಬಂದಾಗ, ನಾನು ಕೂಡ ಆ, ಎಷ್ಟೋ ಸಿನಿಮಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಆ, ಒಂದು ವಿಷಯದಲ್ಲಿ ನಾನು ತುಂಬ ಲಕ್ಕಿ. ಟಗರುನಲ್ಲಿ ಭಾವನಕ್ಕ ಚಿನ್ನದಂಥ ಒಂದು ಕೋ ಸ್ಟಾರ್ ನನಗೆ ಸಿಕ್ಕಿದ್ದು. ಬಟ್ ಕೆಲವೊಂದು ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹುಡುಗಿರ್ ಹುಡುಗಿರಿಗೆ ಕ್ಲಾಶಸ್ ಆಗೋದು, ಅವ್ರಿಗೆ ಯಾಕೆ ಜಾಸ್ತಿ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸು, ನನಗೆ ಯಾಕೆ ಕಮ್ಮಿ, ಅಥವಾ ಯಾರಿಗೆ ಎಷ್ಟು ಸಿಗ್ತಾ ಇದೆ, ಏನಾಗ್ತಾ ಇದೆ, ಎಷ್ಟು ಯಾರಿಗೆ ಕ್ಲೋಸಪ್ಸ್ ಜಾಸ್ತಿ, ಯಾರಿಗೆ ಏನೋ ಹೀರೋ ಜೊತೆ ಜಾಸ್ತಿ ಸ್ಕ್ರೀನ್ ಸ್ಪೇಸು, ಈ ಥರದ್ದೆಲ್ಲ ಈಗೋ ಕ್ಲಾಶಸ್ಗಳು ಜಾಸ್ತಿ. ಬಟ್ ಲಕಿಲಿ ನಮ್ಮ ಮೂರು ಜನರಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇತ್ತು and we were all encouraging each other. In fact ಸಿರಿಯವರ performance ನಾನು ನೋಡಿದಾಗ ಅವ್ರದ ಅವರ ಟ್ರಾನ್ಸ್ಫಾರ್ಮೇಷನ್ ಕೂಡ ಇದೆ. So when I watched her doing an amazing job throughout the ಇದು, ಸೊ ಏನೋ ಒಂಥರ ಖುಷಿ, ಓ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಆರ್ಟಿಸ್ಟ್ ಸಿಕ್ಕಿದ್ರು ಅಂತ. ಆ್ಯಂಡ್ ಲಿಖಿತ ಅವರು ಥಿಯೇಟರ್ ಆರ್ಟಿಸ್ಟ್, ಸೊ ಅವ್ರಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ. ಆ, ಇನ್ನೇನು, ಶ್ರೇಯಸ್ ಅವರು as an actor, as a director ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇಂಪನ ಅವರಿದ್ದಾರೆ. ಇನ್ನು ಚ- ಚರಣ್ ಅವ್ರು, ಆವಾಗಿಂದ ಹೇಳ್ತಾ ಇದ್ದೀನಿ ಬಾಸ್ ಅವ್ರ ಹೆಸರನ್ನ. ಅದಕ್ಕೆ ನೀವು ಅವ್ರ ಹಿಂದೆ ಇದ್ದೀರಲ್ಲ, ನೀವು ಅವ್ರದ್ಕಿಂತ ದೊಡ್ಡ ಬಾಸ್ ಥರ ಕಾಣಿಸ್ತಾ ಇದೀರಾ. ವೆಲ್, ಅದೇ ಆರ್ ಚರಣ್ ಅಂತ ಇದು ಮಾಡಿದಾಗ ಹಳೇದೆಲ್ಲ ನೆನಪಾಯ್ತು ನನಗೆ. ಅದೊಂದು ಸಿನಿಮಾ ಮಾಡಿದ್ದೆ. Very nice. But R is a very lucky alphabet ಅಂತೆಲ್ಲ ಹೇಳ್ತಾರೆ. I am sure that alphabet really works for you. But yeah, thank you, thank you guys, thank you.
ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ನನಗಿವತ್ತು. ಆ್ಯಂಡ್ ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಆವಾಗಿಂದ ತುಂಬ ಪೇಷಂಟ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ. Thank you so much.
ನನಗೆ ಶ್ರೇಯಸ್ ಅವರು ಒಂದೂವರೆ ವರ್ಷದ ಹಿಂದೆ ಆ, ಹೀಗೆ ಯಾವುದೋ ಒಂದು ಪೋಸ್ಟರ್ ನೋಡುವಾಗ, ಒಂದು ಆಡಿಷನ್ ಪೋಸ್ಟರ್ ನೋಡುವಾಗ ನಾನು ಆಡಿಷನಿಗೆ ಹೋಗಿದ್ದೆ. ಅವಾಗಲೇ ಅವರು ನನ್ನ ಕತೆ ಹೇಳಿದಾಗ ನನಗೆ ತುಂಬ ಯುನೀಕ್ ಆಗಿದೆಯಲ್ಲ, ಇದುವರೆಗೂ ನನಗೆ ಈ ಕಾನ್ಸೆಪ್ಟ್ ಕೇಳೇ ಇಲ್ಲ, ಓ ಹೀಗೂ ಥಿಂಕ್ ಮಾಡ್ಬೋದಾ ಅಂತ ಅನ್ನಿಸ್ತು. ನಂಗೆ ಅವ್ರು ಹೇಳಿದ್ರು, ನನಗೆ ಕ್ಯಾರೆಕ್ಟರ್ಗೆ ನೀವು ಸೂಟ್ ಆಗ್ತೀರಾ ಅಂತ ಅನ್ಸುತ್ತೆ ನಿಖಿತಾ, ಆ, ನೋಡೋಣ ಏನಾಗುತ್ತೆ ಅಂತ. ಬಟ್ ಏನೋ ಗೊತ್ತಿಲ್ಲ, ಅವಾಗ ಅದು ಶುರು ಆಗ್ಲಿಲ್ಲ, ಟೇಕ್ ಆಫ್ ಆಗ್ಲಿಲ್ಲ ಲಕ್ಕಿಲಿ. ಬಟ್ ನಾನು ಅವ್ರ ಜೊತೆ ಟಚಲ್ಲಿ ಇದ್ದೆ. ನಾನು ಕೇಳ್ತಾ ಇದ್ದೆ, ಸರ್ ಯಾವಾಗ ಶುರು ಆಗುತ್ತೆ, ಯಾವಾಗ ಶುರು ಆಗಬಹುದು ಅಂತ. ಲಕ್ಕಿಲಿ ಅವತ್ತು ಸಡನ್ ಆಗಿ ಹೇಳಿದ್ರು, ಒ- ಒಮ್ಮೆ ಹೇ- ಹೇಳಿದ್ರು, ಹೀಗೆ ಬನ್ನಿ, ನೀವು ಆಫೀಸಿಗೆ ಬನ್ನಿ, ಈ ತರ ಪ್ರೊಡ್ಯೂಸರ್ ಇದ್ದಾರೆ, ಒಂದು ಆಡಿಷನ್ ಇನ್ನೊಮ್ಮೆ ತಗೊಳ್ಳೋಣ ಆಡಿಷನ್ ಅಂತ ಹೇಳಿದ್ರು. ಆವಾಗ ನಾನು ಚರಣ್ ಸರ್ನ ಮೀಟ್ ಮಾಡಿದೆ. ಸೊ ಅಲ್ಲಿ ಒಂದು ಆಡಿಷನ್ ಕೊಟ್ಟೆ ನಾನು, ಆ, ಅವರಿಗೂ ಇಷ್ಟ ಆಯಿತು. ಸೊ ಗಾಡ್ಸ್ ಗ್ರೇಸ್ ಎಲ್ಲ ಶುರು ಆಯಿತು, ಚೆನ್ನಾಗಿ ಶುರು ಆಯಿತು. One of the lead heroines ಆಗಿ ಮಾಡಿರೋದು ಇದು ನನ್ನ ಮೊದಲನೇ ಚಿತ್ರ. ಸೊ ಒಂದು ಒಳ್ಳೆ ಟೀಮ್ ಜೊತೆ ನಾನು ಆಕ್ಟ್ ಮಾಡಿರೋದು ನನಗೆ ತುಂಬಾ ಖುಷಿ ಇದೆ. ಆ, ಅವಿನಾಶ್ ಸರ್ ಇದ್ರು, ಅವರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ನನ್ನ ಕೋ ಸ್ಟಾರ್ಸ್, ನನ್ನ ಮ್ಯಾಮ್ ಮನ್ವಿತಾ ಮ್ಯಾಮ್ ಇರ್ಬೋದು, ಲಲಿತಾ ಇರ್ಬೋದು, ಎಲ್ಲರೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ರು. ಮ್ಯಾಮ್ ಸೀನಿಯರ್ ಆಗಿರೋದ್ರಿಂದ she was like she was so down to earth. ನಮ್ಮ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ರು. ಫಸ್ಟ್ ನನಗೂ ಆ ಫಿಯರ್ ಇತ್ತು, ಮ್ಯಾಮ್ ಹತ್ರ ಹೇಗೆ ಮಾತಾಡೋದು, ಹೇಗೆ ಏನು ಅಂತ. ಬಟ್ ಅವ್ರು ತುಂಬಾ ಕೂಲ್, ಸಿಕ್ಕಾಪಟ್ಟೆ ಕೂಲು. ನಮ್ಮ ಡೈರೆಕ್ಟ್ರು ಕೂಲು, ಇವರು ಕೂಲು.
ಯಾರು ಜಾಸ್ತಿ ಕೂಲು? ನಾನು ಶ್ರೇಯಸ್ಸ? ಸುಮ್ಮನೆ ಇರಿ ಒಂದ್ ಸ್ವಲ್ಪ.
ಇಬ್ರು ಕೂಲ,
ಹಂಗೆ
ಇಬ್ರು ಕೂಲು. ಸೊ ಅಂಡ್ ಇನ್ನೊಂದೇನಂದ್ರೆ, ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಚೂರು ಕೊರತೆ ಆಗದಿರೋ ತರ ನಮ್ಮ ಆ, ಚರಣ್ ಸರ್ ಇರ್ಬೋದು, ಇಂಪನ ಮ್ಯಾಮ್ ಇರ್ಬೋದು, ಅರ್ಪಿತ್ ಸರ್ ಇರ್ಬೋದು, ಸಂತೋಷ್ ಸರ್ ಇರ್ಬೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಎಲ್ಲೂ ಏನು ಅಡೆತಡೆಗಳಂತ ಆಗ್ಲೇ ಇಲ್ಲ. ಅಂಡ್ ಇಂಪನ ಮ್ಯಾಮು ನಮ್ಮನ್ನ ತುಂಬಾ ಕೇರ್ ಮಾಡ್ತಿದ್ರು, because ನಮ್ಮ ಕಾಸ್ಟ್ಯೂಮ್ಸ್ ಇರ್ಬೋದು.
ನಂಗೆ ವಾಟರ್ ಮೆಲನ್ ಜ್ಯೂಸ್ ಎಲ್ಲ ತಂದು ಕೊಡ್ತಾ ಇದ್ರು.
ಸೊ ತುಂಬಾ ಕೇರ್ ಮಾಡ್ತಿದ್ರು. ಮನೆಗೆ ರೀಚ್ ಆದ್ಮೇಲೆ ಒಮ್ಮೊಮ್ಮೆ ಕೇಳ್ತಿದ್ರು, ರೀಚ್ ಆದ್ರ ನೀವು, ಯಾಕಂದ್ರೆ ದೂರ ಇತ್ತು ಅಂತೆಲ್ಲ. ಆಮೇಲೆ ಕಾಸ್ಟ್ಯೂಮ್ಸು ಅಷ್ಟೇ, ತುಂಬಾ ಅವರು ಎಷ್ಟೇ ಅವ್ರು ಏನೇ ಬ್ಯುಸಿ ಇದ್ರು, she used to take care of all those things. ಆಮೇಲೆ ಆ, ಮಣಿ ಸರ್, ನಂಗೆ ಅವ್ರು ಮೊದಲೇ ಪರಿಚಯ ಇದ್ರು, ಒಂದೇ ಊರ್ನವ್ರಾಗಿರೋದ್ರಿಂದ. ಸೊ ಅವರು ನನ್ನ ಅವರು ಕೂಡ ಒಳ್ಳೆ ಸಾಂಗ್ ಮಾಡಿದ್ದಾರೆ. ಯಾ- ಇಡೀ ಮೂವಿಯಲ್ಲಿ ಎಲ್ಲ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಆ, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನಂತ ಲೈಕ್ ಒಂದು ಫ್ರೆಶ್ ಹೀರೋಯಿನ್ ಅಂತಲೇ ಹೇಳ್ಬೋದು. ಸೊ ಅವರಿಗೆ ಒಂದು ಒಳ್ಳೆ ಟೀಮ್ ಜೊತೆ ಒಳ್ಳೆ ಆ, ಆ, ಬಜರಂಗಿ ಮೋಹನ್ ಸರ್ ಅಂತ ಫೇಮಸ್ ಕೊರಿಯೋಗ್ರಾಫರ್ ಆಗಿರ್ಬೋದು ಅವರು, ಮತ್ತೆ ಮಣಿ ಸ- ಮಣಿ ಸರ್, ಇಂಥವ್ರ ಜೊತೆ ವರ್ಕ್ ಮಾಡೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. I am blessed ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅವರು ಅಷ್ಟೇ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ. ಡಾನ್ಸ್ ಮಾಡುವಾಗಲಿ ಅಥವಾ ಕೆಲವೊಂದು ಎಕ್ಸ್ಪ್ರೆಷನ್ಸ್ ಅಲ್ಲಿ ಎಲ್ಲೋ ವೀಕ್ ಆಗಿರುವಾಗ, ಡೈಲಾಗ್ಸ್ ಹೇಳುವಾಗ ಅವ್ರು ತುಂಬ ಬಂದು ಹೇಳಿದ್ದಾರೆ, ಆ, ನಿಖಿತಾ ಇದನ್ನ ಹೀಗೆ ಮಾಡು, ಇದು ಸ್ವಲ್ಪ ಫ್ರೇಮಲ್ಲಿ ಇನ್ನೂ ಹೀಗೆ ಕಾಣಿಸುತ್ತೆ ಅಂತ. ಸೊ ನಾನು ಯಶಸ್ ಅವರಿಗಾಗಲಿ ನಿರ್ಮಲಾ ಮ್ಯಾಮಿಗೆ thanks ಹೇಳ್ತೀನಿ.
ಯಾ, ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ನಿಮ್ಮಲ್ಲಿ ಏನು ಕೇಳ್ಕೊಳ್ತೀನಿ ಅಂದರೆ, ಈಗ ಎಲ್ಲರೂ ಥಿಯೇಟರ್ಗೆ ಬರೋದು ತುಂಬ ಕಡಿಮೆ ಆಗಿದೆ. ಅಂದರೆ ಬರ್ತಾನೆ ಇಲ್ಲ ಜನ. ಇಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ನಾವು ಮೂವಿ ಮಾಡಿದ್ದೀವಿ. ಸೊ ಇದನ್ನ ನಾವೀಗ ನಿಮ್ಮ ಮುಂದೆ ನಿಮಗೆ ಕೊಡ್ತಾ ಇದ್ದೀವಿ. ಪ್ಲೀಸ್ ಇದೊಂದು ಒಳ್ಳೆ ರೀತಿಯಲ್ಲಿ ರೀಚ್ ಆಗಿ ಎಲ್ಲ ಆಡಿಯನ್ಸ್ ಬಂದು ನಮ್ಮ ಮೂವಿನ ಚೆನ್ನಾಗಿ ನೋಡಬೇಕು, ಲೈಕ್ ಚೆನ್ನಾಗಿ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ, ಅದೇ ಮೇನ್ ಇಂಟೆನ್ಷನ್ ಇವಾಗ ಆಡಿಯನ್ಸ್ನ ಥಿಯೇಟರ್ ಕರ್ಕೊಂಬರೋದು.
Okay, thank you.
ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ, ಬರ್ಬೇಕು.
Okay, ಲಲಿತಾ ಹೇಳಿ.
Thank you so much.
ಎಲ್ಲರಿಗೂ ನಮಸ್ಕಾರ, ನಾನು ಲಲಿತಾ. ಮೊದಲನೇದಾಗಿ ಚರಣ್ ಸರ್ಗೆ ಹ್ಯಾಪಿ ಬರ್ಡೇ ಆ್ಯಂಡ್ ನನ್ನ ಮೀಡಿಯಾ ಬ್ರದರ್ಸ್ಗೆಲ್ಲ welcome ಅಂತ ಹೇಳ್ತೀನಿ. ಆ್ಯಂಡ್ ಸಾರಿ ಲೇಟ್ ಆಗಿದ್ದಕ್ಕೆ. ಆಮ್, ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬ ಯೂನಿಕ್ ಆಗಿದೆ. ಕಾನ್ಸೆಪ್ಟ್ ಅಷ್ಟೇ ತುಂಬ ಯೂನಿಕ್ ಆಗಿ ಬಂದಿದೆ. ಆ್ಯಂಡ್ ಎಲ್ಲರಿಗೂ ಒಂದು ಎಲ್ಲರ ಪಾತ್ರನೂ ತುಂಬ ವಿಭಿನ್ನವಾಗಿ ಬಂದಿದೆ. ಆಮ್, ಅದೆಲ್ಲೂ ನೋಡೋಕ್ಕಾಗಿಲ್ಲ, ಸೊ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಎಂಟೈರ್ ನನ್ನ ಮೂವಿ ಟೀಮ್ ಎಲ್ಲರಿಗೂ thanks ಹೇಳಬೇಕು. ಆಮೇಲೆ ನಮ್ಮ ಶ್ರೇಯಸ್ ಸರ್ ಅವರು ನನಗೆ ಈ ನನ್ನ ಲುಕ್ ಟೆಸ್ಟ್ ಮಾಡಬೇಕಾದ್ರೆ, ನಾನು ನನ್ನ ಲುಕ್ ಟೆಸ್ಟ್ ಮಾಡಬೇಕಾದ್ರೆ ನನ್ನ ನೋಡಿ ನಾನೇ ನಕ್ಕಿರೋದುಂಟು, ಓ, ಈ ಥರನೂ ಕಾಣಿಸ್ತೀನ ನಾನು ಅಂತ. ಯಾ, ಓಕೆ, ಸೊ ಅಷ್ಟೇ, ಇನ್ನೇನಿಲ್ಲ.
ಅಂದ್ರೆ ಮಳೆ ಶುರು ಆಗಿದೆ, ಅದಕ್ಕೆ ಒಂಚೂರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮುಗಿಸಿ ಅಂತ ಹೇಳಿ.
ಆ್ಯಂಡ್ ಚರಣ್ ಸರ್ ಆ್ಯಂಡ್ ಇಂಪನ ಮ್ಯಾಮ್ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನು.
ಒನ್ ಅಂಡ್ ಹಾಫ್ ಸಿನಿಮಾದ ಒಂದು almost ninety ninety five percent shooting ಎಲ್ಲ ಮುಗ್ದಿದೆ. ಇನ್ನೇನು ಒಂದು ಚೂರು ಬಾಕಿ ಇದೆ. Already post production work start ಮಾಡಿದ್ದೀವಿ. ಆ್ಯಂಡ್ ಇನ್ನೇನು ಮಳೆ ಕೂಡ ಶುರು ಆಗ್ಬೋದು, ಶುಭ ಲಕ್ಷಣ. ಹಾಗಾಗಿ ಯಾರನ್ನು ಜಾಸ್ತಿ ವೆಯ್ಟ್ ಮಾಡಿಸಲ್ಲ. ಸೊ ತುಂಬ ಸಂತೋಷ ಆಗ್ತಾ ಇದೆ ನನಗೆ ಇದರಲ್ಲಿ ಸಂಗೀತ ನಿರ್ದೇಶನ ಮಾಡೋಕ್ಕೆ. ಐದು ಸಾಂಗ್ಗಳನ್ನು ಮಾಡಿದ್ದೀವಿ. ಆ್ಯಂಡ್ ಎಲ್ಲ ಆಟ ಆಡ್ಕೊಂಡೇ ಮಾಡ್ದಂಗೆ ಆಯಿತು. Shreyas is a wonderful friend, dear brother Shreyas and Charan ಆ, ನಮ್ಮ ಪ್ರೊಡ್ಯೂಸರ್. ಆಲ್ರೆಡಿ ರಂಗ್ ಬಿರಂಗಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ವಿ. ಹಾಗೆ ಆ ಒಂದು ಪ್ರಯಾಣ ಇಲ್ಲಿ ಮುಂದುವರಿತಾ ಇದೆ. ಹಾಗಾಗಿ ನಾನು ತುಂಬ ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ಸಾಂಗ್ ಏನು ಇನ್ನೂ ಸ್ವಲ್ಪ ಹೊತ್ತಲ್ಲಿ ಎಲ್ಲ ಪ್ಲೇ ಮಾಡ್ತೀವಿ. And I would like to give the mic to Shreyas and happy birthday ನಮ್ಮ producer and my dearest brother Charan. Thank you so much.
ಆ, ಮೊಟ್ಟ ಮೊದಲಿಗೆ ಇಲ್ಲಿ ಬಂದಿರೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Welcome. ಎರಡನೇದಾಗಿ happy birthday to my dear producer and brother Charan. ನಾನು ಒಂದೇ ಹೇಳಕ್ ಇಷ್ಟಪಡೋದು, I think this is going to be a technician's film.
ಪ್ರತಿಯೊಬ್ಬರು ಟೆಕ್ನಿಷಿಯನು ಒಂದು ಫ್ಯಾಮಿಲಿ ಥರ ಅದ್ಭುತವಾಗಿ ಅವರವರ ಒಂದು ಕರ್ತವ್ಯನ ನಿರ್ವಹಿಸಿದ್ದಾರೆ. ಅದೇ ರೀತಿಲಿ ನಾನು ಯೋಚನೆ ಮಾಡಿ, ನಾನು ಇಮ್ಯಾಜಿನ್ ಮಾಡಿ ಅದನ್ನು ತೆರೆ ಮೇಲೆ ತರಕ್ಕೆ ಸಹಾಯ ಮಾಡಿರೋ ಪ್ರತಿಯೊಬ್ಬರು ಆ್ಯಕ್ಟರ್ಸು, ಆ್ಯಕ್ಟ್ರೆಸಸ್ಗಳು ನಾನು ಧನ್ಯವಾದ ಹೇಳಕ್ಕೆ ಶು- ಇಷ್ಟಪಡ್ತೀನಿ. ಅದ್ರ ಜೊತೆ ಇನ್ನೊಂದು ಮಾತು, ಈ ಟೈಮಲ್ಲಿ ಥಿಯೇಟರ್ಗೆ ಯಾರೂ ಬರ್ತಾ ಇಲ್ಲ. ಸೊ ನಿಮ್ಮ ಒಂದು ಮೇಜರ್ ಪ್ರೋತ್ಸಾಹ ಇರಲೇಬೇಕು. ಯಾಕೆಂದ್ರೆ ಇದೊಂದು ವಿಭಿನ್ನವಾದ ಸಿನಿಮಾ. ಅದು ನಂಗೆ ನಂಗೆ ಗೊತ್ತದೆ, ಎಲ್ಲ ತಂಡದವರು ಅದೇ ಹೇಳ್ತಾರೆ ಅಂತ. ಬಟ್ ಇದು ಕಡಾಖಂಡಿತವಾಗಿ ಹೇಳ್ತೀವಿ, ತುಂಬಾ ವಿಭಿನ್ನವಾಗಿದೆ. ಇದೊಂದು ಬೇರೆ ಭಾಷೆಗಳಲ್ಲೂ ಮಾಡೋ ಒಂದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ ಸಾಧ್ಯತೆ ಇದೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಹಕಾರ ಬೇಕು ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. Thank you so much. Bijju ಅವರು ಒಂದು ಅದ್ಭುತವಾದ ಹಾಡು ಹೇಳಿದ್ದಾರೆ ಈ ಸಾಂಗ್ ಅಲ್ಲಿ, ಈ ನಮ್ಮ ಸಿನಿಮಾಲಿ. ಇವಾಗ ಅವರು ಅವರು ಮಾತಾಡ್ಬೇಕು ಒಂದೆರಡು.
ಶುಭ ಸಂಜೆ. ಆಮ್, ಖುಷಿ ಆಗ್ತಾ ಇದೆ, ಯಾಕಂತ ಅಂದ್ರೆ ಆ, ಯಾವಾಗ್ಲೂ ಒಂದೇ ತರದ ಮೂವಿ ಇರ್ಲಿ, ಒಂದೇ ತರದ ಸ್ಟೋರಿ ಆಗ್ಲಿ, ಅದಕ್ಕೆ ಬಿಟ್ಟು ಅದಕ್ಕಿಂತ ವಿಭಿನ್ನವಾಗಿ ಏನ್ ಮಾಡ್ಬೋದು ಅಂತ ಹೇಳೋದನ್ನ ನಮ್ಮ ಶ್ರೇಯಸ್ ಬ್ರೋ ಅವರು ಪ್ರೂವ್ ಮಾಡ್ಬಿಟ್ಟಿದ್ದಾರೆ ಒನ್ ಅಂಡ್ ಹಾಫ್ ಮೂವಿನಲ್ಲಿ. ಒಂದೇಳೆ ಸ್ಟೋರಿ ಕೇಳಿದ್ರೇನೆ ಬಿದ್ದು ಬಿದ್ದು ನಗ್ಬೇಕು, ಹಾಗೆ ಎಷ್ಟೊಂದು ಇನ್ಪುಟ್ಸ್ ಇದೆ. ಏನಂತ ಹೇಳಿದ್ರೆ, ಒಬ್ಬ ಗಂಡು ಮಗನ್ಗೂ ಒಂದು ಫೀಲಿಂಗ್ಸ್ ಇರುತ್ತೆ, ಆ ಗಂಡು ಹುಡುಗಂದು ಅದ್ ಏನಿದೆ ಫೀಲಿಂಗ್ಸ್ ಒಳಗಡೆ ಇರೋದು, ಅದ್ರದ್ದು ಯಾರಾದ್ರೂ ಓಪನ್ ಆಗಿ ಮಾತಾಡ್ತಿರುವಂತ ಒಂದು ಹೇಳ್ಬೇಕಂದ್ರೆ, ಮುಂಚೆ ಕಾಶಿನಾಥ್ ಸರ್ ಅವರೆಲ್ಲ ಈ ತರ ಒಂದು ಎಕ್ಸ್ಪೆರಿಮೆಂಟೇಷನ್ ಮಾಡ್ತಾ ಇದ್ರು. ಅದಾದ್ಮೇಲೆ I think ತುಂಬಾ ಕಮ್ಮಿ ಆಗಿತ್ತು. ಅದನ್ನ ಆ, ಈ ಮೂವಿಯಲ್ಲಿ ಮಾಡ್ತಿದ್ದಾರೆ ಒನ್ ಅಂಡ್ ಹಾಫ್ ಅಲ್ಲಿ. And I'm very blessed and honoured to be knowing Shreyas bro. ಹತ್ತು ವರ್ಷಕ್ಕಿಂತ ಜಾಸ್ತಿ ಆ, ಇಬ್ರು ಗೊತ್ತಿರೋದ್ರಿಂದ ಅಣ್ಣ ಅಣ್ಣ ತರಾನೇ ಹೇಳ್ಬೋದು. ಅಂಡ್ ಅಫ್ಕೋರ್ಸ್ ನಮ್ಮ ಚರಣ್ ಸರ್ ಅವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಹೀಗೆ ನೂರ್ ಕಾಲ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ಗೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗೆ ಹಿಂಗೆ ಬೆಂಬಲಿಸ್ತಾ ಇರಿ ಸರ್. ನಿಮ್ಮ ಏನಂತಾರೆ, ಪ್ರೊಡ್ಯೂಸರ್ ಅನ್ನೋರು ಒಂದು ಅನ್ನದಾತರು. ನೀವು ನೀವು ಹಾಕೋ ಏನಂತ ಹೇಳ್ತಾರೆ ಊಟ ಇಂದ ಮೋಸ್ಟ್ ಆಫ್ the technicians ಇರ್ಲಿ, ಆಕ್ಟರ್ಸ್ ಇರ್ಲಿ, ನಾವೆಲ್ಲ ಆ, ಇರ್ತೀವಿ. ಸೊ ಮಚ್ ಲವ್, ಹೆಚ್ಚು ಧನ್ಯವಾದ, ಹುಚ್ಚ ಪ್ರೀತಿ ನಿಮ್ಗೆ. ಸೊ ಗೈಸ್, ಈ ಹಾಡ್ ಕೂಡ ಬಂದು ಒಂದ್ ಸ್ವಲ್ಪ ವಿಭಿನ್ನವಾಗಿದೆ and funny element of course ಇದ್ದೇ ಇರುತ್ತೆ, ಯಾಕಂತ ಅಂದ್ರೆ ಹಾಸ್ಯವಿದ್ರೆ ಲಾಸ್ಯ. ಸೊ ಮಣಿಕಾಂತ್ ಕದ್ರಿ ಸರ್ದು ನಾನು ತುಂಬಾ ಸಾಂಗ್ಸ್ನ ಕೇಳ್ಕೊಂಡು ಬೆಳೆದಿರೋದು. ಅವರ ಮ್ಯೂಸಿಕ್ ಅಲ್ಲಿ ಒಂದು ನನಗೊಂದು ಚಿಕ್ಕ ಒಂದು ಏನಂತಾರೆ ಒಂದು ತುಣುಕು ಹಾಡೋದಕ್ಕೆ ಸಿಕ್ಕಿದೆ ಅಂತ ಹೇಳೋದು ಒಂದು ತುಂಬಾ ಖುಷಿ. ಅಂಡ್ ಅದು ಈ ತರ ಕಾನ್ಸೆಪ್ಟ್ ಅಲ್ಲಿ. So thank you, thank you so much. Thank you sir, thank you, thank you Shreyas bhaiya. Okay, ಖಂಡಿತ ಆ, ಈ ಈ ಚಿತ್ರದೇ ಒನ್ ಅಂಡ್ ಹಾಫ್ ಹಾಡ್ದು ಒಂದು ನಾಲ್ಕು ಲೈನ್ ಹಾಡ್ತೀನಿ, ಎರಡೇ ಲೈನ್ ಹಾಡ್ತೀನಿ. ಎಲ್ಲರೂ ಚೆನ್ನಾಗಿ ನಡ್ಕೊಳ್ಳಿ, ತಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳಿ, ತಮ್ಮನ್ನು ಔಟ್ ಆಫ್ ಕಂಟ್ರೋಲ್ ಹೋದರೆ ಲೈಫೇ ಇಲ್ಲ ಇದು ತಿಳ್ಕೊಳ್ಳಿ. ಬಾಯ್ಸು ದೊಡ್ಡವರಾದಾಗ ಗಲ್ಲಿ ಬಿಲ್ಲಿ, ಬೇಸಿಗೆ ಕಾಲದಲ್ಲೂ ಚಳಿ ಚಳಿ, ಮೈ ತುಮುಲ ಜಾಸ್ತಿ ಆಯ್ತು ಎಂದರೆ ಬಾಗಿಲು ಹಾಕಿಕೊಂಡು ಉಜ್ಜಿಕೊಳ್ಳಿ ಕೈ.
So much love, much love. Thank you, thank you.
ಎಲ್ರಿಗೂ ನನ್ನ ನಮಸ್ಕಾರ. ನಿರ್ದೇಶಕರ ಜೊತೆ ಇದು ಎರಡನೇ ಚಿತ್ರ ನಾನು ಮಾಡ್ತಾ ಇರೋದು. ಸೊ ಮೊದಲನೇ ಚಿತ್ರ ಒಂಥರ ಮಾಡಿದ್ವಿ, ಇದನ್ನ ಇನ್ನೊಂದು ಥರ ಮಾಡಬೇಕು ಅಂತ ಹೇಳಿದ್ರು. ಸರಿ, ನಾವು ಎಲ್ಲರೂ ಟ್ರೈ ಮಾಡಿ ವಿಚಿತ್ರವಾಗಿ ಮಾಡೋಣ ಅಂತ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ನಿರ್ಮಾಪಕರು ಭಾಳ ಸಪೋರ್ಟ್ ಮಾಡಿ ನಮಗೆ ಎಲ್ಲ ಹೆಲ್ಪ್ ಮಾಡಿದ್ದಾರೆ, ಕೆಲಸ ಮಾಡಿಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು ಅಂತ ನಮ್ಮ ಆಶಯ.
ಎಲ್ಲರಿಗೂ ಕೆಂಪೇಗೌಡ ಜಯಂತಿ ಶುಭಾಶಯಗಳು. Wish you many more happy returns of the day, Charan sir. Thank you darling, ನನಗೆ ಸೆಕೆಂಡ್ ಲೀಡಾಗಿ ಅವಕಾಶ ಕೊಟ್ಟಿದ್ದಕ್ಕೆ, ನನಗೆ ಒಳ್ಳೆ ಸಾಂಗ್ ಕೊಟ್ಟಿದ್ದಕ್ಕೆ thank you sir.
ಇದರಲ್ಲಿ ಅನಂತ್ ಅವರು ಒಂದು ಹಾಡು ಹಾಡಿದ್ದಾರೆ, ಸೊ ಅದನ್ನು ಕೇಳಿಸ್ತೀವಿ ಮತ್ತೆ.
ಇವಾಗ ಕೇಳಿಸೋದು ಬೇಡ, ಸ್ಪೀಕರಲ್ಲಿ ಕೇಳಿಸ್ಕೊ. Biju bro, thank you very much ನಮ್ಮ ಸಾಂಗ್ಗೆ ಸಪೋರ್ಟ್ ಮಾಡಿದ್ದಕ್ಕೆ thank you.
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರು ಮತ್ತು ನನ್ನ ಸಹಪಾಠಿಗಳು ಎಲ್ಲರಿಗೂ ನನ್ನ ವಂದನೆಗಳು. ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಿನಿಮಾ ಮಾಡೋದಕ್ಕೆ, ಪ್ರೊಡ್ಯೂಸ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂಥ ಶ್ರೇಯಸ್ಗೆ ನಾನು ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಡೇವಿಡ್ ಅನ್ನೋ ಒಂದು ಸಿನಿಮಾ ಜುಲೈ ಇಪ್ಪತ್ತ ಇಪ್ಪತ್ತ್ಮೂರು ರಿಲೀಸ್ ಆಯಿತು, ಟೂ ತೌಸಂಡ್ ಟ್ವೆಂಟಿ ತ್ರೀ, ಅಂದರೆ ಹೋದ ವರ್ಷ. ಸೊ ಸಿನಿಮಾ ಬಂದು ನೋಡು ಅಂತ ಕರೆದ. ಸೊ ನಮ್ಮ ಮನೆ ಅಲ್ಲೇ, ನಾನು ಗಾಂಧಿನಗರದ ಹುಡುಗ. ಇನ್ನೇನು ಬಂದೆ ನೋಡು ಮಚ್ಚ, ಒಂದು ಐದು ನಿಮಿಷದಲ್ಲಿ ಇರ್ತೀನಿ ಅಂತ ಹೋದೆ. ಸೊ ಸಿನಿಮಾ ನೋಡಿದೆ, ನಾನು ಊಹೆನೂ ಮಾಡೋಕ್ಕಾಗಿಲ್ಲ ಶ್ರೇಯಸ್ ಈ ಥರ ಒಂದು ಸಿನಿಮಾ ಮಾಡಿದಾನ ಅಂತ. And that was an amazing concept. So ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಇದ್ರೆ ಹೇಳು ಶ್ರೇಯಸ್, ಮಾಡೋಣ ಅಂತ ನಾವು ಹಿಂಗೆ ಹೇಳ್ದೆ. ಸರಿ, ಹಿಂಗೆ ಸಾಯಂಕಾಲ ಸಿಗೋಣ, ಎಲ್ಲಾರು ಒಂದು ಕಾಫಿ ಶಾಪಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ಅವ್ರ ಕಥೆ ಹೇಳಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಕತೆ ಕೇಳಿದ ತಕ್ಷಣನೇ ನಮ್ಮ ಮನೆ ನಮ್ಮ ಮನೆ ಕರ್ಕೊಂಡೋಗಿ ಲಾಕರ್ ತೆಗೆದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಅವನಿಗೆ ಅಡ್ವಾನ್ಸ್, ಈ ಸಿನಿಮಾ ನಾನೇ ಮಾಡೋದು ಅಂತ ನಾನು ಹತ್ರ ಪ್ರಾಮಿಸ್ ಮಾಡಿದೆ. ಪ್ಲಸ್ ಈ ಕತೆ ಹೇಳಿದಾಗ ನನಗೆ ಕಾಣಿಸಿದ್ದು ನಿಧಿ. ನಮ್ಮ ಅಪ್ಪ ಯಾವಾಗ ಒಂದು ಸ್ಟೋರಿ ಹೇಳ್ತಾರೆ, ಅಪ್ಪ ಮಗ ಇಬ್ರು ಇದ್ರಂತೆ. ಸೊ ಒಂದು ತುಪ್ಪದ ವ್ಯಾಪಾರ. ಸಡನ್ ಆಗಿ ಏನೋ ಒಂದು ಒಂದು ಸಾಯಂಕಾಲ ಅವ್ರ ಮಗ ತುಪ್ಪ ಬಿಡಿಸ್ಕೊಂಡ್ಬಿಟ್ಟಿದ್ದಂತೆ. ಸೊ ಎಲ್ಲರೂ ಬಂದು ಅವ್ರ ಅಪ್ಪಂಗೆ, ನಿಮ್ಮ ಮಗ ತುಪ್ಪ ಬಿಡಿಸ್ಕೊಂಡು ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ ಅಂತ ಕೇಳ್ತಾರಂತೆ. ಅವರಪ್ಪ ಶಾಕ್ ಆಗ್ಬಿಟ್ರಂತೆ, ಏನಿದು ತುಪ್ಪ ಬಿಡಿಸ್ಕೊಂಡು ಅಳ್ತಾ ನನ್ನ ಮಗ ಅಂತದಲ್ಲ, ಬರೀ ಒಂದು ತುಪ್ಪ ವಿಷಯಕ್ಕೆ ಅಳಲ್ಲ ಅಂತ. ಸರಿ ಏನಾಯ್ತು ಮಗನೇ ಅಂತಂದ್ರೆ, ಸೇಡು ಕರ್ಕೊಂಡು ಅಪ್ಪ ನಿಧಿ ಕಾಣಿಸ್ತಾ ಇತ್ತು ನನಗೆ ಅಂತಂದೆ. ಹೇ ಶಾಕ್ ಆಗ್ಬಿಟ್ಟೆ, ಏನೋ ಸುಳ್ಳು ಹೇಳ್ತಾ ಇದ್ದಾನೆ. ಇಲ್ಲಪ್ಪ ನನಗೆ ಮಾತ್ರ ನಿಧಿ ಕಾಣಿಸ್ತಾ ಇದೆ. ಸೊ ರಾತ್ರಿ ಒಂದು ಎಲ್ಲರೂ ಮಲಗಿದ ಮೇಲೆ ಬಂದು ಹನ್ನೆರಡು ಗಂಟೆಗೆ ತೆಗೆದು ನೋಡ್ರಿ ನಿಧಿ. ಸೊ ಆ ಥರ ಈ ಸಿನಿಮಾದ ನಿಧಿ ನನಗೆ ಮಾತ್ರ ಕಾಣಿಸ್ತು. ಅದರಿಂದ ನಾನು ಇಂಪನ ಅವ್ರಿಗೆ, ಸಂತೋಷ್ ಅವ್ರಿಗೆ, ಅರ್ಪಿತ್ ಅವ್ರಿಗೆ, ಇವ್ರಿಗೆಲ್ಲರಿಗೂ ಈ ನಿಧಿ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ನಾವು ಹೇಳಿ ಇನ್ವೆಸ್ಟ್ ಮಾಡಿದ್ವಿ. ಸೊ ಒಂದು ಬ್ಯೂಟಿಫುಲ್ ಸಬ್ಜೆಕ್ಟು. ನೀವೆಲ್ಲರೂ ಇಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಲ್ಲ ನಮ್ಮ ಕರ್ನಾಟಕ ಜನತೆ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಬೇಕು ಅಂತ ನೀವು ಎಲ್ಲ ಪ್ರತಿಯೊಂದು ಜನರಿಗೆ ಈ ಒಂದು ಮೆಸೇಜ್ನ ತಲುಪಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Once again thank you so much ನೀವೆಲ್ಲ ಬಂದಿದ್ದಕ್ಕೆ, and please enjoy.
ಎಲ್ರಿಗೂ ನಮಸ್ಕಾರ. ಸಾರಿ, ಸ್ವಲ್ಪ ಲೇಟ್ ಆಯಿತು. First and foremost, happy birthday, brother.
Thank you.
Okay, handsome, super talented director cum actor cum co producer ನಮ್ಮ Shreyas sir, and very smart business man, a shrewd business man ನಮ್ಮ brother producer Charan sir and entire team. ಇವರೆಲ್ಲ ಸೇರಿ ಅವ್ರ ಹಾರ್ಟ್ ಆ್ಯಂಡ್ ಸೋಲ್ನ ಹಾಕಿ ಈ ಪ್ರಾಡಕ್ಟ್ನ ರೆಡಿ ಮಾಡಿದ್ದಾರೆ. ಸೊ ಈ ಪ್ರಾಡಕ್ಟ್ ಮೇಲೆ ನಿಮ್ಗೆಲ್ರಿಗೂ ನಂಬಿಕೆ ಇರಬೇಕು ಆ್ಯಂಡ್ ನಾವು ನಂಬಿಕೆ ಇಟ್ಟಿದ್ದೀವಿ. ನಿಮ್ದೆಲ್ರದ್ದು ಸಪೋರ್ಟ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ ನಮಗೆ ಬೇಕು. ಸೊ ಈ ಟೈಮಲ್ಲಿ ನಾನು ಎಂಟೈರ್ ಟೀಮ್ ಪರವಾಗಿ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because family ಇಲ್ಲ ಅಂದರೆ ನಾವಿಲ್ಲ. ಸೊ ಫ್ಯಾಮಿಲಿ ಮೇನ್ ಸಪೋರ್ಟ್ ನಮ್ಗೆಲ್ರಿಗೂ ಕೂಡ. ಸೊ ಎಲ್ಲ ಎಲ್ರಿಗೂ thanks ಹೇಳ್ತಾರೆ, ಬಟ್ ನಾನಿವಾಗ ಫ್ಯಾಮಿಲಿ ಮೆಂಬರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ನನ್ನ ಟೀಮ್ ಮೆಂಬರ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ತುಂಬ thanks. So ಈ ಪ್ರಾಡಕ್ಟ್ಗೆ ಒಂದು ವಿಭಿನ್ನವಾದಂಥ ಪ್ರಾಡಕ್ಟ್ನ ನಮ್ಮ ಸರ್ ನಮಗೆ ರೆಡಿ ಮಾಡಿಕೊಟ್ಟಿದ್ದಾರೆ, ಶ್ರೇಯಸ್ ಸರ್. ಸೊ ಅವ್ರ ವಿಷನ್ಸು, ಅವ್ರು ಏನೇನು ಅನ್ಕೊಂಡಿದ್ರು, ಹೆಂಗೆ ಮಾಡಬೇಕು ಅಂತ ಅವ್ರು ಕಲ್ಪನೆ ಮಾಡ್ಕೊಂಡಿದ್ರು, ಅದು ರಿಯಾಲಿಟಿ ಬರೋಕ್ಕೆ ನಮ್ಮ ಪ್ರೊಡ್ಯೂಸರ್ ಚರಣ್ ಸರ್ ಅವರು ಸಪೋರ್ಟಾಗಿ ನಿಂತಿದ್ದಾರೆ. ಸೊ ಇವರಿಬ್ಬರ ಜೊತೆ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. And ನಮ್ಮ ಮಣಿಕಂಠ ಕರ್ರಿ ಸರ್ ಒಳ್ಳೆ ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ, ಮೋಹನ್ ಸರ್ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ನಮ್ಮ ಟೆಕ್ನಿಷಿಯನ್ಸ್, ಸಿನಿಮಾಟೋಗ್ರಫರ್ ದೇವಣ್ಣ ಸರ್, ಸೊ ಯಾವ ಯಾವ ಬ್ಲಾಕ್ ನಂಗೆ ಹಿಂಗೆ ಬೇಕು, ಹಿಂಗೆ ಬೇಕು ಅಂತ ನಮ್ಮ ಸರ್ ತೋ ಡೈರೆಕ್ಟರ್ ಸರ್ ತೋರಿಸೋದನ್ನ ಅವ್ರು ಹಾಗೆ ಚಿತ್ರೀಕರಣ ಮಾಡಿದ್ದಾರೆ. ತುಂಬ thanks sir. ಮತ್ತು ಎಲ್ಲ assistant directors, associate directors and ಎಲ್ಲ ನಟ ನಟಿಯರಿಗೆ ತುಂಬ thanks. Thank you so much for being so supportive. Thank you.
Thank you so much.